ಪೊಲೀಸರ ಜೊತೆಗೇ ಇದ್ದ ಖತರ್ನಾಕ್ ಕಳ್ಳನ ಸ್ಟೋರಿ ಇದು. 3 ವರ್ಷಗಳಿಂದ ಈತನಿಗೆ ಪೊಲೀಸರೇ ಬೆಸ್ಟ್ ಫ್ರೆಂಡ್ಸ್. ಅವರಿಗೆ ಸುಳಿವೇ ಇಲ್ಲದಂತೆ ಕಳ್ಳತನ ಮಾಡ್ತಾ ಇದ್ದ. ಪೊಲೀಸರಿಗೆ ಈತ ಚಳ್ಳೆ ಹಣ್ಣನ್ನ ತಿನ್ನಿಸಿದ್ದಾನೆ. ಸತತ 3 ವರ್ಷಗಳಿಂದ ಈತನಿಗೆ ಫ್ರೆಂಡ್ಸ್ ಆಗಿರೋದು ಪೊಲೀಸರೇ. ಪೊಲೀಸರು ಜೊತೆಗಿದ್ರು ಕೂಡ ಈತ ಕಳ್ಳತನವನ್ನ ಮಾಡೋದಕ್ಕೆ ಹಿಂಜರಿಲಿಲ್ಲ. ಮೈಕೋ ಲೇಔಟ್ ಠಾಣೆ ಮುಂದೆಯೇ ಈತ ಮನೆ ಮಾಡಿಕೊಂಡಿದ್ದ. 3 ವರ್ಷಗಳಿಂದ ಹಲವು ಮನೆಗಳನ್ನ ದೋಚಿದ್ದ ಕಳ್ಳ ಸುನೀಲ್. ಕಳ್ಳತನ ಪ್ರಕರಣ ಹೇಗೆ ಭೇದಿಸ್ತಾರೆ ಅಂತ ಖಾಕಿ ಜೊತೆ ಚರ್ಚೆಯನ್ನ ಮಾಡಿದ್ದ, ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾ ಇದ್ದ. ಅದರ ಜೊತೆಗೆ ಯೂಟ್ಯೂಬ್ ಅನ್ನ ನೋಡ್ಕೊಂಡು ಕಳ್ಳತನಕ್ಕೆ ಪ್ಲಾನ್ ಮಾಡ್ತಿದ್ದ. ಫಿಂಗರ್ ಪ್ರಿಂಟ್ ಸಿಗದ ರೀತಿಯಲ್ಲೂ ಸಾಕ್ಷ್ಯವನ್ನ ನಾಶ ಮಾಡ್ತಿದ್ದ ಈತ. ಆದ್ರೆ ಮೊಬೈಲ್ನಿಂದ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ ಖದೀಮ ಸುನಿಲ್. ಎಷ್ಟು ಚಾಲಾಕಿ ಇರಬಹುದು ಹೇಳಿ? ಪೊಲೀಸರನ್ನೇ ಫ್ರೆಂಡ್ಸ್ ಮಾಡ್ಕೊಂಡು ಪೊಲೀಸರಿಂದನೇ ಮಾಹಿತಿಯನ್ನ ಪಡ್ಕೊಂಡು ಈತ ಸತತವಾಗಿ 3 ವರ್ಷಗಳಿಂದ ಕಳ್ಳತನಕ್ಕೆ ಇಳಿದಿದ್ದ. ಪೊಲೀಸರಿಗೆ ಒಂದು ಚೂರು ಕೂಡ ಡೌಟ್ ಬರದ ಹಾಗೆ ಈ ಸುನಿಲ್ ಕಳ್ಳತನವನ್ನ ಮಾಡ್ತಾ ಇದ್ದ. ಅದರಲ್ಲೂ ಸತತ 3 ವರ್ಷಗಳಿಂದ ಈತ ಕಳ್ಳತನದ ದಂಧೆಯಲ್ಲಿ ಕಿಂಗ್ ಪಿನ್ ಆಗಿದ್ದ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಸತತ 3 ವರ್ಷಗಳಿಂದ ಈ ಸುನಿಲ್ ಪೊಲೀಸರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ, ಪೊಲೀಸರಿಗೆ ಯಾಮಾರಿಸಿ ಕಳ್ಳತನದಲ್ಲಿ ಎಷ್ಟು ಒಂದು ಚಾಲಾಕಿತನದಿಂದ ಪ್ರದರ್ಶನ ಮಾಡ್ತಿದ್ದ ಅಂತಂದ್ರೆ, ಈ ಪ್ರಕರಣವನ್ನ ಪೊಲೀಸರು ಯಾವ ರೀತಿಯಾಗಿ ಭೇದಿಸಿದ್ರು, ಸುನಿಲ್ ಏನ್ ಹೇಳ್ತಾನೆ ಈ ಬಗ್ಗೆ?
ಚೈತ್ರರಾಜ್, ಪ್ರಮುಖವಾಗಿ ಮೈಕೋ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಪೊಲೀಸರ ಜೊತೆಯಲ್ಲೇ ಇದ್ದುಕೊಂಡು ಅವರನ್ನ ಯಾಮಾರಿಸಿ ಈ ಒಂದು ಕಳ್ಳತನವನ್ನ ಮಾಡ್ತಾ ಇದ್ದಂಥದ್ದು. ಕಳೆದ 3 ವರ್ಷಗಳ ಹಿಂದೆ ಈ ತಮಟೆ ಸುನಿಲ್ ಅಂತ ಎಂಬಂತ ಮಂಡ್ಯ ಮೂಲದವನು ಆತ ಮೈಕೋ ಲೇಔಟ್ನ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಆತ ಮನೆಯನ್ನ ಮಾಡ್ಕೊಂಡಿದ್ದ. ನಾನೀಗ ಆ ಘಟನಾ ಸ್ಥಳದಲ್ಲಿ ಇದ್ದೇನೆ. ಅಂದ್ರೆ ಈ ಒಂದು ಮನೆ ಮಾಡ್ಕೊಂಡಿದ್ದಂತಹ ಸ್ಥಳದಲ್ಲಿದ್ದೇನೆ. ಅಂದ್ರೆ ಮೈಕೋ ಲೇಔಟ್ ಸ್ಟೇಷನ್ನ ಮುಂಭಾಗದಲ್ಲಿರುವಂತಹ ರೋಡ್ ಇದು. ಈ ರೋಡ್ನಲ್ಲಿರುವಂತಹ ಒಂದು ಮನೆಯಲ್ಲಿ ಆತ ವಾಸವಾಗಿದ್ದುಕೊಂಡು ಕಳೆದ 3 ವರ್ಷಗಳ ಹಿಂದೆ ಈತ ಪೊಲೀಸರ ಜೊತೆ ಹೆಚ್ಚು ಒಡನಾಟವನ್ನು ಹೊಂದ್ಕೊಂಡಿದ್ದ. ಪೊಲೀಸರು ಕೇಳಿದ ಸಂದರ್ಭದಲ್ಲಿ ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ಅಂತೇಳಿ ಅವರಿಗೆ ಹೇಳ್ತಾ ಇದ್ದಂಥದ್ದು. ಆ ಬಳಿಕ ಇಲ್ಲಿ ಅವ್ರಿಗೆ ಪೊಲೀಸರ ಜೊತೆ ಓಡಾಡ್ಕೊಂಡಿದ್ದ ಸಂದರ್ಭದಲ್ಲಿ ಪೊಲೀಸರು ಕೂಡ ಅನುಮಾನ ಬರ್ತಾ ಇರಲಿಲ್ಲ. ಅವ್ರ ಜೊತೆ ಅಷ್ಟು ಅದೇ ರೀತಿಯಾಗಿ ವರ್ತನೆಯನ್ನ ಮಾಡ್ತಾ ಇದ್ದ. ಇನ್ನೊಂದು ವಿಶೇಷ ಅಂತಂದ್ರೆ ಪೊಲೀಸರ ಬಳಿ ಈ ಕಳ್ಳತನ ಪ್ರಕರಣಗಳು ಯಾವ ರೀತಿ ಅವರನ್ನ ಪತ್ತೆ ಮಾಡ್ತಾರೆ ಅನ್ನೋದು ಒಂದು ಮಾಹಿತಿಯನ್ನ ತಿಳ್ಕೊಂಡಿದ್ದ. ಮತ್ತೆ ಫಿಂಗರ್ ಪ್ರಿಂಟ್ ಆಗಿರ್ಬೋದು, ಮತ್ತೆ ಫೋನ್ ಟ್ರ್ಯಾಕ್ ಮಾಡೋದಾಗಿರ್ಬೋದು, ಈ ಎಲ್ಲಾ ಮಾಹಿತಿಯನ್ನ ಆತ ಪೊಲೀಸರ ಬಳಿ ತಿಳ್ಕೊಂತ ಇದ್ದ. ಆದ್ರೆ ಪೊಲೀಸರ ಜೊತೆಲೇ ಇದ್ಕೊಂಡು ಕಳೆದ 3-4 ವರ್ಷಗಳಿಂದ 4-5 ಕಳ್ಳತನ ಪ್ರಕರಣಗಳನ್ನ ಮಾಡಿರುವಂತದ್ದು ಇದೀಗ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಒಂದು ಮೊಬೈಲ್ ಅಲ್ಲಿ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಇತ್ತೀಚೆಗೆ ಒಂದು ಕಳ್ಳತನವನ್ನ ಮಾಡಿದ್ದ. ಆ ಕಳ್ಳತನ ಮಾಡುವ ಸಂದರ್ಭ ಮನೆಯಲ್ಲಿ ಮೊಬೈಲ್ ಅನ್ನು ಕೂಡ ಕಳ್ಳತನ ಮಾಡ್ಕೊಂಡಿದ್ದ. ಆದ್ರೆ ಮೊಬೈಲ್ ಒಂದು ಸಿಂಗಲ್ ಆ ಬಗ್ಗೆ ಕೂಡ ಪೊಲೀಸರನ್ನ ಕೇಳಿದ ಸಂದರ್ಭದಲ್ಲಿ ಅಂದ್ರೆ ಕೇವಲ ಒಂದು ಫೋನ್ ಎರಡು ಫೋನ್ ಯಾರು ಕಳ್ತನ ಆದ್ರೆ ಅದನ್ನ ಟ್ರ್ಯಾಕ್ ಮಾಡಕ್ ಹೋಗಲ್ಲ, ಅಷ್ಟೊಂದು ಅದನ್ನ ಸೀರಿಯಸ್ ತಗೊಳ್ತಿಲ್ಲ ಅಂತೇಳಿ ಪೊಲೀಸರು ಹೇಳಿದ ಸಂದರ್ಭದಲ್ಲಿ ಪೊಲೀಸರೆಲ್ಲೂ ಕೂಡ ಒಂದು ನಮ್ಮನ್ನು ಪತ್ತೆ ಮಾಡಲ್ಲ ಅನ್ನೋ ಒಂದು ವಿಷಯ ಇದರಲ್ಲಿ ಇಟ್ಕೊಂಡು ಆ ಮೊಬೈಲ್ ಅಲ್ಲಿ ತನ್ನ ಸಿಮ್ ಅನ್ನ ಹಾಕೊಂಡು ಅದನ್ನ ಯೂಸ್ ಮಾಡ್ತಾ ಇದ್ದ. ಇದು ಪೊಲೀಸರ ಅದನ್ನ ಟ್ರ್ಯಾಕ್ ಮಾಡಿದ ಸಂದರ್ಭದಲ್ಲಿ ಸುನಿಲ್ ಸಿಕ್ಕಾಕೊಂಡಿರುವಂತದ್ದು. ಆ ಸಂದರ್ಭದಲ್ಲಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಈ ಒಂದು ಅವರನ್ನ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಈ ಎಲ್ಲಾ ಕಳ್ಳತನ ಪ್ರಕರಣಗಳ ಬಗ್ಗೆ ಬಾಯ್ಬಿಟ್ಟಿರುವಂತದ್ದು. ಮತ್ತೆ ಬೇರೆ ಬೇರೆ ಮನೆಗಳಲ್ಲಿ ಹೋಗಿ ಇದೇ ರೀತಿಯಾಗಿ ಯೂಟ್ಯೂಬ್ ಅನ್ನು ಅದರಲ್ಲಿ ವಿಶೇಷವಾಗಿ ಒಂದೇ ಪೊಲೀಸರ ಬಳಿ ಕೂಡ ಮಾಹಿತಿಯನ್ನ ಪಡ್ಕೊಂಡು ಜೊತೆಗೆ ತನ್ನ ಮೊಬೈಲ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಸಹ ಮೊಬೈಲ್ ಈ HBT ಅಂದ್ರೆ ಮನೆ ಥೆಫ್ಟ್ ಮಾಡುವಂಥದ್ದು ಯಾವ ರೀತಿ ಇರ್ತದೆ ಅನ್ನೋ ನಿಟ್ಟಿನಲ್ಲಿ ಆ ಯೂಟ್ಯೂಬ್ ಅಲ್ಲಿ ಕೂಡ ಒಂದು ತರಬೇತಿಯನ್ನ ತೆಗೆದುಕೊಂಡು ಆ ಮೂಲಕವಾಗಿ ಎಲ್ಲೂ ಕೂಡ ಫಿಂಗರ್ ಪ್ರಿಂಟ್ ಸಿಗದಂತೆ ಮತ್ತೆ CC ಕ್ಯಾಮೆರಾಗಳಿರೋ ಸ್ಥಳದಲ್ಲಿ ಹೋಗಿ ಆ ಮನೆಯಲ್ಲಿ ಹೆಚ್ಚಿಗೆ ಕಳ್ಳತನವನ್ನ ಮಾಡ್ತಾ ಇದ್ದಂಥದ್ದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಈಗ ಸದ್ಯ ಮೈಕೋ ಲೇಔಟ್ ಪೊಲೀಸರು ಆತನನ್ನ ಬಂಧನ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಚೈತ್ರ.